2012ನೇ ಇಸ್ವಿಯಲ್ಲಿ ನನಗೆ ನಾನು ಅಧ್ಯಕ್ಷ ಆಗಿದ್ದಾಗ ಅಲ್ಲಿ ಪೊಲೀಸ್ ಸ್ಟೇಷನ್ ಇಲ್ಲ, ಒಂದು ಔಟ್ ಪೋಸ್ಟ್ ಇರುವಂತದ್ದು. ನಾನು ಆಗ ಅಲ್ಲಿ ಸೌಜನ್ಯ ಪ್ರಕರಣ ಆಯ್ತು, ಅದಕ್ಕೆ 15 ದಿವಸಕ್ಕೆ ಹಿಂದೆ ಒಬ್ಬ ಮಾವುತ ಮತ್ತು ಜೋಡಿ ಕೊಲೆ ಆಯ್ತು. ಆ ಸಂದರ್ಭ ನಾನೇ ಅಧ್ಯಕ್ಷರಾಗಿದ್ದೆ. ಆ ಸೌಜನ್ಯ ಪ್ರಕರಣ ಆದ ಒಂದು ವಾರದಲ್ಲ 15 ದಿವಸದಲ್ಲೇನೋ ಒಬ್ಬ ಮಹಿಳೆಯನ್ನು ದ್ವಾರದ ಬಳಿ ಆಸಿಡ್ ಹಾಕಿ ಯಾರೋ ಕೊಂದು ಹಾಕಿ ಹೋಗಿದ್ದಾರೆ. ಆಸಿಡ್ ಹಾಕಿತ್ತು, ಕೊಂದು ಹಾಕಿದಾರೆ ಇದು ಗೊತ್ತಿಲ್ಲ ನಮಗೆ, ಆಸಿಡ್ ಹಾಕಿತ್ತು. ಆಮೇಲೆ ಇನ್ನೊಂದು ಶವ ಸ್ವಲ್ಪ ದೂರದಲ್ಲಿ ಸಿಗ್ತದೆ. ಇದನ್ನೆಲ್ಲ ನಾನು ಉಲ್ಲೇಖಿಸಿ 2012ರಲ್ಲಿ ಗೃಹ ಮಂತ್ರಿಗಳಿಗೆ ಮತ್ತು ಆಗಿನ SP ಅವರಿಗೆ ಒಂದು ಪತ್ರ ಬರಿತೇನೆ. ಪತ್ರದ ಇಲ್ಲಿ ಇಂಥದ್ದು ಕೃತ್ಯಗಳು ನಡೀತಿದ್ದಾವೆ, ಇಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಬೇಕು, ತಕ್ಷಣ ನೀವು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ.
ಕಳೆದರು ಕೂಡ ಬೆಳ್ತಂಗಡಿಯ ಸೌಜನ್ಯಳಿಗೆ ನ್ಯಾಯ ಎಂಬುದು ಇಲ್ಲವೇ ಇಲ್ಲ, ನ್ಯಾಯ ಎಂಬುದು ಇಲ್ಲವೇ ಇಲ್ಲ. ಇನ್ಕಿಲಾಬ್ ಜಿಂದಾಬಾದ್, ಡಿವೈಎಫ್ಐ ಜಿಂದಾಬಾದ್. ಸೌಜನ್ಯ ಎಂಬ ಹೆಣ್ಣು ಮಗಳನ್ನು ಕೊಂದು ತಿಂದ ಕಿರಾತಕರನ್ನು ಬಂಧನವೆಂದು ಮಾಡಿಯೇ ಇಲ್ಲ. ಯಾತಕ್ಕಾಗಿ ಉತ್ತರ ಹೇಳಿ, ಅಧಿಕಾರಿಗಳೇ ಉತ್ತರ ಹೇಳಿ. ಇನ್ಕಿಲಾಬ್ ಜಿಂದಾಬಾದ್, ಡಿವೈಎಫ್ಐ ಜಿಂದಾಬಾದ್. ಪದ್ಮಲತಾ ಕೇಸು ಎಲ್ಲಿಗೆ ತಲುಪಿತು? ಯಮುನಾ ಪ್ರಕರಣ ಏನಾಯಿತು? ವೇದವಲ್ಲಿಯನ್ನು ಕೊಂದವರ್ಯಾರು? ನಾರಾಯಣನ್ನು ಸುಟ್ಟವರ್ಯಾರು? ಧರ್ಮಸ್ಥಳದಲ್ಲಿ ನಡೆಯುತ್ತ ಬಂದ ಅಸಹಜ ಸಾವಿಗೆ ಕಾರಣ ಏನು?
ಇದು ನಿನ್ನೆ ಮೊನ್ನೆ ನಡೆದ ಘಟನೆ ಅಲ್ಲ, 13 ವರ್ಷದ ಹಿಂದೆ ನಡೆದ ಘಟನೆ. ಆದರೆ ಇವತ್ತಿಗೂ ಜೀವಂತವಾಗಿದೆ. ಸೌಜನ್ಯ ನ್ಯಾಯಕ್ಕಾಗಿ ಕಾದು ಕೂತಿಲ್ಲ. ನನಗೆ ನ್ಯಾಯ ಸಿಗಲಿಲ್ಲ, ಆದರೆ ನನ್ನಂಥ ಹೆಣ್ಣು ಮಕ್ಕಳಿಗೆ ನನಗಾದಂಥ ಪರಿಸ್ಥಿತಿ ಯಾವ ಹೆಣ್ಣು ಮಕ್ಕಳಿಗೂ ಬರಬಾರ್ದು ಅಂತ ಹೇಳಿ ಕಾದು ಕೂತಿದ್ದಾಳೆ. ಧಾರ್ಮಿಕ ಕ್ಷೇತ್ರದಲ್ಲಿ, ಧರ್ಮಸ್ಥಳದಲ್ಲಿ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಲು ಶಕ್ತಿ ದೇವತೆಯಾಗಿ ಕೂತ್ಕೊಂಡಿದ್ದಾಳೆ. ಇವತ್ತು ಸೌಜನ್ಯ ಸಾಮಾನ್ಯ ಹೆಣ್ಣಲ್ಲ, ಅವಳೊಬ್ಳು ಶಕ್ತಿ ದೇವತೆ. ಖಂಡಿತ ಇವತ್ತು ಪಾಂಗಳ ಸೌಜನ್ಯ ಸ್ಥಳ ಮುಂದೊಂದು ದಿವಸ ಸೌಜನ್ಯಳ ಸನ್ನಿಧಿ ಆಗೇ ಆಗುತ್ತೆ. ಅತ್ಯಾಚಾರಿಗಳನ್ನ ಸಂಹಾರ ಮಾಡೇ ಮಾಡ್ತಾಳೆ. ಸೌಜನ್ಯ ಪರ 13 ವರ್ಷದಿಂದ ನಿರಂತರ ಹೋರಾಟ ಮಾಡ್ತಾ ಇರುವ ಮಹೇಶ್ ಶೆಟ್ರ ಜೊತೆ, ಗಿರೀಶ್ ಮಟ್ಟಣ್ಣವ್ರ ಜೊತೆ, ಸೌಜನ್ಯ ಪರ ಹೋರಾಟಗಾರರು ಯಾರ್ಯಾರಿದ್ದಾರೆ ನಿಷ್ಠಾವಂತರ ಜೊತೆ ಸೌಜನ್ಯ ನಿಂತ್ಕೊಂಡಿದ್ದಾಳೆ, ಕಾಪಾಡ್ತಾಳೆ, ರಕ್ಷಣೆ ಮಾಡ್ತಾಳೆ. Justice for Soujanya.
ಅಪ್ಪ, ಸೌಜನ್ಯಕ್ಕ ವಿಷಯ ಎಲ್ಲರಿಗೂ ಆಯ್ತಪ್ಪ, ನೀವು ಬೆಳಗ್ಗೆ ಇರುವುದಿಲ್ಲಲ್ಲ?
ಎರಡನೇ ರಾತ್ರಿ ಕೋಳಿ ಗಾಡಿ ಹೋಗ್ ಮಗ. ಈಗ ನಾಳೆ ಸೌಜನ್ಯಕ್ಕ ಇದಾದಂತ ದಿನ 9ನೇ ತಾರೀಕ.
ಹ್ಮ್ ಹ್ಮ್
ನಾಳೆಗೆ ನಾವು ಅಲ್ಲಿಗೆ ಹೋಗ್ಬೇಕಂದೇಳಿ ಎಲ್ಲ ಇದ್ ಮಾಡಿದ್ದೆ.
ಹ್ಮ್
ಈಗ ನಮ್ದೆಲ್ಲ ಒಂದು ಹಾಕ್ ಎಲ್ಲ ಸೆಟ್ ಮಾಡ್ಕೊಂಡೆಲ್ಲ ರೆಡಿ ಆಯ್ತಾ.
ಹ್ಮ್
ಈಗ ಇಲ್ಲ, ನಾಳೆ ಆನೆಗುಡ್ಡಿ ಕುಂಬಾಸಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ 10 ಗಂಟೆಗೆ ನಾವು ಒಂದು ಸ್ವಲ್ಪ ಜನ ಇಲ್ಲಿಂದ ಅಲ್ಲಿಗೆ ಹೋಗತ್ತೆ, ಸೌಜನ್ಯಕ್ಕನಿಗೆ ನ್ಯಾಯ ಸಿಗ್ಲಿ ಅಂತೇಳಿ ಹೇಳಿ.
ಹಾ ಹಾ ಹ್ಮ್.
ಬೇರೆ ಅಂತ ಹೇಳು.
ತಿಮ್ಮರೆಡ್ಡಿ ಅಜ್ಜನ ಮೇಲೆ ಏನ್ ಕೇಸ್ ಹಾಕ್ತಿದ್ರು? ಸೌಜನ್ಯಕ್ಕನ್ನ ನ್ಯಾಯಕ್ಕಂತಿದ್ದಲ್ಲ, ಬೇರೆ ಏನ್ ಕೇಳ್ದಿಲ್ಲಲ್ಲ, ಆ ಕೇಸ್ ಎಂತಕ್ ಹಾಕುತ್ತ?
ಅದೇ ನಮ್ಗೆ ಅರ್ಥ ಆಗ್ತಾ ಇಲ್ಲ ಮಗ. ಸೌಜನ್ಯಕ್ಕನ ಶಕ್ತಿ ದೇವತೆಯಾಗಿ ಅವಳಿದ್ದಾಳೆ. ಯಾಕಂತ ಹೇಳಿದ್ರೆ ಸೌಜನ್ಯಕ್ಕನಿಗೆ ನ್ಯಾಯ ಸಿಕ್ಕದಾಗಿದ್ರೆ ಎಲ್ಲರಿಗೂ ನ್ಯಾಯ ಸಿಕ್ಕದ ಹಂಗೆ.
ಅಪ್ಪ, ಒಂದ್ ಹಾಡು ಒಂದ್ ಹಾಡು ಹೇಳುದಾ?
ಅಕ್ಕ, ತಿಮರೋಡಿ ಅಜ್ಜಿ ಮೇಲೆ ಕೇಸ್ ಮೇಲಿನ ಮೇಲಿಗೆ ಹಾಕ್ತಾ ಇರ್ತಾರೆ. ಅದನ್ನ ಏನ್ ಮಾಡುದು ಅಂದೇಳಿ ನಮ್ಗೆ ನಾವಂದ್ರೆ ಏನ್ ಹೇಳುದಿಲ್ಲ. ನಾವು ಯಾಕಂತ ಹೇಳಿದ್ರೆ ಅಣ್ಣಪ್ಪ ಮಂಜುನಾಥನ ಮೇಲೆ ನಂಬಿಕೆ ಇಟ್ಟಿದ್ದೇವೆ, ನಮ್ಗೆ ನ್ಯಾಯ ಮಾತ್ರ ಬೇಕಂತ ಕೇಳ್ತಾ ಇರೋದು.
ನಿಲ್ಲದ.
ಸೌಜನ್ಯಕ್ಕನಿ ನ್ಯಾಯ ಕೇಳ್ತಾ ಇರೋದು. ತಿಮರೋಡಿ ಅಜ್ಜಿ 13 ವರ್ಷದಿಂದ ಹೋರಾಟ ಮಾಡ್ಕೊಂತ ಬಂದಿರೋ. ಅವ್ರು ಏನ್ ರಾಜಕೀಯದಲ್ಲಿ ಬರ್ಬೇಕು, ರಾಜಕೀಯ ಇದ್ ಮಾಡ್ಬೇಕು, ಒಂದು ಜನಪ್ರತಿನಿಧಿ ಆಗ್ಬೇಕಂದೇಳಿ ಏನಿಲ್ಲ. ಜನಪ್ರತಿನಿಧಿಗಳಿಗೆ ಒಂದು ಹಿಂದೂ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡ್ಸ್ಬೇಕಂದೇಳಿ ಯಾರಿಗೂ ಇಲ್ಲ. ಆದ್ರೆ ಅವ್ರು ಬರೀ ಒಂದು ಕೇಸರಿ ಶಾಲ್ ಹಾಕೊಂಡು ಬಂದು ಕೆಲವೊಂದು ಇದ್ ಮಾಡಿ, ನಾನು ಬಿಜೆಪಿಯಲ್ಲೇ ಇದ್ದವ, ಹಗಲು ರಾತ್ರಿ ಅಂದ್ರೆ ಕೆಲಸ ಮಾಡಿದ್ದೆ. ಆದ್ರೆ ಏನ್ ಮಾಡುದು ಹೇಳು, ಅದನ್ನೆಲ್ಲ ನೋಡಿದ್ರೆ ಮಹೇಶ್ ಅಜ್ಜಿ ಕೇಳುವುದ್ರಲ್ಲಿ ಯಾವ್ದೂ ತಪ್ಪಿಲ್ಲ. ಹಿಂದೂ ರಕ್ಷಣೆ ಅಂದೇಳಿ ಹೇಳಿದ್ರೆ ಹಿಂದೂ ಹೆಣ್ಣು ಮಕ್ಕಳು ಯಾರೇ ಕೊಲೆ ಆಗ್ಲಿ ಅವರಿಗೆ ನ್ಯಾಯ ಕೊಡ್ಸುದು ನಮ್ಮ ಧರ್ಮ. ಮಹೇಶ್ ಅಜ್ಜನ ಜೊತೆ ನಾವು ಸದಾ ಅವರೊಟ್ಟಿಗೆ ಇದ್ದೇ ಇರ್ತೇವೆ ಅಕ್ಕ. ಮಹೇಶ್ ಅಜ್ಜ ಯಾಕಂತ ಹೇಳಿದ್ರೆ ಅವ್ರು ಯಾವ್ದು ಸ್ವಾರ್ಥದಿಂದ ಅವ್ರ ಮನೆ ಹೆಣ್ಮಕ್ಳಿಗೆ ಕೇಳಲಿಲ್ಲ. ಒಂದು ಇದಾದಂತ ಕೊಲೆ ಆಗ್ತಿದ್ದಂತ ಆದಂತ ಹೆಣ್ಣಿಗೆ ನ್ಯಾಯ ಬೇಕಂತ ಕೇಳ್ತಾ ಇರೋದಷ್ಟೇ. ಅದನ್ನ ನಮ್ಮ ಇದು ಎಲ್ಲರೂ ಅರ್ಥ ಮಾಡ್ಕೊಂಡು ಪ್ರತಿಯೊಬ್ಬ ಸಾಮಾನ್ಯ ಜನರು, ಈಗ ಅವರು ಹಣವಂತರು ಯಾರು ಬರುದಿಲ್ಲ, ಸಾಮಾನ್ಯ ಜನರು ನಮ್ಮ ಹೆಣ್ಣು ಮಕ್ಕಳನ್ನ ನಾವು ರಕ್ಷಣೆ ಮಾಡ್ಕೊಳ್ಬೇಕಾದ್ರೆ ಮಹೇಶ್ ಅಜ್ಜನಿಗೆ ನಾವು ಸಪೋರ್ಟ್ ಮಾಡ್ಲೇಬೇಕು. ಅದು ನಿಜವಾದ ಮಾನವ ಧರ್ಮ, ಹಿಂದೂ ಧರ್ಮ ಅಂತೇಳಿ ನಾನು ಹೇಳುದು.
ಅಕ್ಕ ನಾಳೆಗೆ ಆನೆಗುಡ್ಡಿ ಕುಂಬಾಸಿ ದೇವಸ್ಥಾನದಲ್ಲಿ ನಾಳೆಗೆ ನಾವು ಒಂದ್ ನಾಲ್ಕೈದು ಜನ ಹೊತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ಕೊಂಡು ಮಾಡಿದೆ. ಆದ್ರೆ ಜನ ಜಾಸ್ತಿ ಇದ್ರೆ ಮತ್ತೆ ನಿಮಗ್ ಥಂಡಿ ಆಯ್ತಲ್ಲ, 2-3 ದಿನ ಹುಷಾರಿಲ್ಲಲ್ಲ, ಅದಕ್ಕೆ ಕರ್ಕೊಂಡ್ರ ಮತ್ತೆ ರಗಳಿ ಇರ್ತೇನೋ ಅಂದೇಳಿ ಒಂದಿನ ಸೌಜನ್ಯಕ್ಕನ ಆ ಜಾಗಕ್ಕೆ ಒಂದಿನ ಹೋಗ್ಬೇಕ.
ನಿಜ ಹೊಪ್ಪು ಕಾತಪ್ಪ?
ಕಾತ್ ಹಾಕ್ ಅವಳು ಕರ್ಕಣ್ಕ ತಾಯಿ ಚಾಮುಂಡೇಶ್ವರಿ ಆಗಿದ್ದಾಳೆ ಈಗ, ಚಾಮುಂಡೇಶ್ವರಿ ಇದಾಗಿದ್ದಾಳ ಕರ್ಕಣ್ಕ.
ಅಪ್ಪ
ನಾವೀಗ ಹೋದ ವರ್ಷ ಹೋಗ್ಬೇಕಂದ್ ಮಾಡ್ತ ಹೋಗಕ್ಕಾಗಿಲ್ಲ, ಈ ವರ್ಷ ಹೋಗ್ಬೇಕಂದೇಳಿ ಮಾಡ್ತ ಈ ವರ್ಷ ಹೋಗ್ಲಿಕ್ಕೆ ಆಗ್ಲಿಲ್ಲ. ಅಂತಕಂದ್ರೆ ಹೋಯ್ಕಂದೇಳಿ ಎಲ್ಲ ಸೆಟ್ ಮಾಡಿದ್ದ. ಕಡೆಗೆ ಅವ್ರ ಇಲ್ಲಿಗೆ ಅಲ್ಲೇ ನೀವು ಹತ್ರ ಇದ್ ಮಾಡಿ ಮುಂದೊಂದಿನ ದೊಡ್ಡ ಕರೆ ಕೊಡ್ತೇವೆ ಅಲ್ಲಿಗೆ ಬನ್ನಿ ಅಂದೇಳಿ ಹೇಳಿ ಅದಕ್ಕೆ ಆವತ್ತು ಹೋಗುವ ಅಂತೇಳಿ. ಅದಕ್ಕೆ ನಾಳೆಗೆ ಆನೆಗುಡ್ಡಿ, ನಮ್ಮ ಇಲ್ಲಿ ಆನೆಗುಡ್ಡಿ ಅಂತ ಹೇಳಿದ್ರೆ ಗಣಪತಿ ದೇವಸ್ಥಾನ, ಗಜಾನನ, ಅವನ ಪ್ರಥಮ ಪೂಜೆ ಇವತ್ತು ನಾಳೆ ಮಾಡಿ ಮುಂದಿನ ಇದಕ್ಕೆ ಮಹೇಶ ಜೈನಿಗೆ ಯಾವುದೂ ತೊಂದರೆ ಆಗದೆ ಆ ವಿಘ್ನೇಶ್ವರ ವಿಘ್ನ ವಿನಾಶಕವಾದಂತ ವಿಘ್ನೇಶ್ವರ ಅದಕ್ಕೆ ಯಾವುದೇ ದುಷ್ಟ ಶಕ್ತಿಗಳಿರ್ಲಿ ಮಹೇಶ ಜೈನ ಯಾವ್ದವ್ರು ಏನೇ ಇದ್ ಮಾಡೋದಿದ್ರು ಅದನ್ನೆಲ್ಲ ನಿವಾರಣೆ ಮಾಡ್ಲಿ ಅಂತೇಳಿ ಹೇಳಿ ಬೇಡ್ಕೊಳ್ಳೋದು ನಾಳೆಗೆ ಹೋಗಿ ಸೌಜನ್ಯಕ್ಕನಿಗೆ ಅಲ್ಲಿ ಧರ್ಮಸ್ಥಳದಲ್ಲಿ ಸತ್ತಂತ ಅಷ್ಟು ಆತ್ಮಗಳಿಗೆ ಶಾಂತಿ ಸಿಗ್ಲಿ ಅಂತೇಳಿ ಕೈ ಮುಗ್ದು ಪ್ರಾರ್ಥನೆ ಮಾಡಿ ಬೇಡ್ಕೊಂಡು ಬರುದು ಆಯ್ತಾ? ನಿಂದೇನಾದ್ರು ಹೇಳುದಿದ್ರೆ ನಾವೀಗ ನಾಳೆಗೆ ನಿಮ್ಮನ್ನ ಕರ್ಕೊಂಡು ಹೋಗಕ ಆತಿಲ್ಲ ಮಕ್ಕ.
ಬೇಜಾರ್ ಮಾಡ್ಕೋಬೇಡಿಯಪ್ಪ, ತಿಮ್ಮರಡಿ ಅಜ್ಜಂಗೆ ಏನೂ ಆಗ್ತಿಲ್ಲ, ಹಾಗೆ ಸೌಜನ್ಯಕ್ಕಗೂ ನ್ಯಾಯ ಸಿಗ್ತದೆ.
ಅಷ್ಟು ನಿಮ್ಮಂತ ಸದಾ ಆಶೀರ್ವಾದ ಎಲ್ಲರಿಗೂ, ಎಲ್ಲ ಹೆಣ್ಣು ಮಕ್ಕಳಿಗೂ ನ್ಯಾಯ ಸಿಗ್ಬೇಕು. ಮುಂದೊಂದಿನ ನಮ್ಮ ಅದೇ ಅಂತ ವಿಶ್ವ ಅಂತ ಭಾರತ ಅಂತ ಹೇಳ್ತಾರಲ್ಲ, ಹಾಗೆ ನಮ್ಮ ರಾಜಕಾರಣಿಗಳಿಗೂ ಎಲ್ಲ ಅಧಿಕಾರಿಗಳಿಗೂ ಬುದ್ಧಿ ಬರ್ಬೇಕು. ಅವ್ರ ತಾಯಿಯೂ ಒಂದು ಹೆಣ್ಣಂತೇಳಿ ಹೇಳಿ ಯಾವುದೇ ಅಧಿಕಾರಿಯಲ್ಲಿ ಇರ್ಲಿ ಯಾವುದೇ ಇದ್ರಲ್ಲಿ ಇರ್ಲಿ, ಇಲ್ಲಿ ಹುಟ್ಟಿದ್ ಒಂದಿನ ಸಾವುದೊಂದಿನ, ಬರುವಾಗ ಏನು ನಾವು ತರುವುದಿಲ್ಲ, ಹೋಗುವಾಗ ಏನು ತಗೊಂಡು ಹೋಗುವುದಿಲ್ಲ. ಅದೇ ಒಂದು ಹಾಡಿತ್ತಲ್ಲ, ಏನದು ಹೇಳ, ಬರುವಾಗ ಬೆತ್ತಲೆ ಹೋಗುವಾಗ ಬೆತ್ತಲೆ, ಮಧ್ಯೆ ಕತ್ತಲೆಯಲ್ಲಿ ಯಾಕೆ ಬದುಕ್ಬೇಕಂದ್ರೆ.
ಹೌದು,
ಈಗ ನಮ್ಮ ಈ ಹೋರಾಟ ಅಂದ್ರೆ ಹೇಳಿದ್ರೆ ಸೌಜನ್ಯಕ್ಕನ ಹೋರಾಟ ಒಳ್ಳೆ ರೀತಿಯಿಂದ ಇದಾಗಿ ನ್ಯಾಯ ಸಿಕ್ಕಿದ್ರೆ ಇಡೀ ನಮ್ಮ ಇದ್ರಲ್ಲಿ ಒಂದು ನ್ಯಾಯ ಎಲ್ಲ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ್ತದೆ, ಇಲ್ಲ ಅಂದ್ರೆ ಸಿಗುದಿಲ್ಲ.
ಎಲ್ಲರಿಗೂ ನ್ಯಾಯ ಸಿಗ್ತದೆ.
ಧರ್ಮಸ್ಥಳದಲ್ಲಿ 4 ಗಂಟೆ 4:30ಗೆ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಕೊಲೆ ಮಾಡಿದ್ ಸೌಜನ್ಯಕ್ಕನ್ನ. ಆ ಸೌಜನ್ಯಕ್ಕ ಎಲ್ಲಿ ಹೋದ್ರು ಸೌಜನ್ಯಕ್ಕ ನಮ್ಮ ಒಟ್ಟಿಗೆ ಇದ್ದಾಳೆ ಇವತ್ತು, ಹೌದಲ್ಲ? ಸೌಜನ್ಯಕ್ಕ ಅಂದ್ರೆ ನಿನ್ಗೆ ಎಂತ ಅಂತ ಹೇಳಿ ಅಕ್ಕ ಹೆಂಗೆ ಅವಳು ನಮ್ದೇ ಎಲ್ಲ ಮನೇಲಿ ಫೋಟೋ ಕಂಡ್ರೆ ಹೆಂಗ ಆಗ್ತದೆ ಹೇಳ?
ಅಕ್ಕ
ಅವಳು ದೇವಿ ಸ್ವರೂಪಿಣಿ ಆಯ್ಕಂತಾಳಲ್ಲ, ಎಂತ ಆಯ್ಕಂತಾಳೆ ಹೇಳ, ಗಟ್ಟಿ ಹೇಳು ನೀನು ಹೇಳ್ತೀಯಲ್ಲ.
ದೇವ್ರಿ ದೇವಿ ದೇವಿ.
ದೇವಿ ಚಾಮುಂಡೇಶ್ವರಿ ಎಲ್ಲ ಹೇಳ್ತಾ ಇರ್ತೀಯ ಅಕ್ಕ. ಅದೆಲ್ಲ ಒಂದ್ ಇದು ಸಿಗತ್ ಮಗ. ಒಂದ್ ಸ್ವಲ್ಪ ಇದ ಕಷ್ಟ ಆತ್, ಯಾಕಂತ ಹೇಳಿದ್ರೆ ಸತ್ಯದ ದಾರಿಯಲ್ಲಿ ಹೋಗುವವರಿಗೆ ಕಷ್ಟ ಜಾಸ್ತಿ. ಈ ಮೋಸ ವಂಚನೆ ಮಾಡ್ಕೊಂಡವರಿಗೆ ಹಲವಾರು ದಾರಿ ಇರುತ್ತೆ ಅವರಿಗೆ. ಆದ್ರೆ ಆ ಭಗವಂತನ ಇದ್ರಲ್ಲಿ ಮಾತ್ರ ನ್ಯಾಯ ಸಿಕ್ಕೇ ಸಿಗತ್ತೆ, ಅದ ಏನು ಇದಾಗುದಿಲ್ಲ ಅಕ್ಕ.
ನಾಳೆಗೆ ನಾನು ಬೆಳಿಗ್ಗೆ ರಾತ್ರಿಗೆ ಈಗ 4 ಗಂಟೆಗೆ ಎದ್ದು ಹೋಗಿ ಅದು ಅರ್ಧ ರಜೆ ಮಾಡಿ ಬಂದಿದೆ. ಬಂದು ನಾ ಅದು ಹೇಳಿ ನಾಳೆಗೆ ಅಲ್ಲಿಗೆ ಹೋತೆ ಅಂತೇಳಿ ಹೇಳಿ ರಜೆ ಮಾಡಿದ್ದ. ಎಲ್ಲಿಗೆ? ಧರ್ಮಸ್ಥಳ ಪಾಂಗಳ ಅಲ್ಲಿ ಹೋತೆ ಅಂತ ಹೇಳಿದವರಿಗೆ 4 ಗಂಟೆಗೆ ಅಲ್ಲಿಂದ ಬಂದು ಬೆಳಿಗ್ಗೆ ಹೋಗಿ ಗಾಡಿ ಅರ್ಧ ಲೋಡ್ ಮಾಡಿ ಕೊಟ್ಟಿಗೆ ಮಧ್ಯೆ ದಾರಿಗೆ ಇಳ್ಕೊ ಬಂದು 9 ಗಂಟೆ 8 ಗಂಟೆಗೆ ಬರ್ತೇವೆ. 9 ಗಂಟೆ ಇಲ್ಲಿಂದ ಹೊರಟ್ರೆ 10 ಗಂಟೆಗೆ ಆನೆಗುಡ್ಡಿ ದೇವಸ್ಥಾನಕ್ಕೆ ಹೋಗ್ತಕ್ಕ. ಅಲ್ಲಿಗೆ ಹೋಗಿ ಸೌಜನ್ಯಕ್ಕೆ ನ್ಯಾಯ ಸಿಗ್ಲಿ ಅಂತೇಳಿ ಹೇಳಿ ಆ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡಿ ಇದ್ ಮಾಡಿ ಹೋಗ್ತಕ್ಕ. ನಿಮ್ಮನ್ನ ಅಲ್ಲಿ ಒಂದಿನ ಕರ್ಕೊಂಡ್ ಹೋಗ್ತಕ್ಕ. ಮತ್ ನಿಂದ ಏನಾದ್ರು ಪ್ರಶ್ನೆ ಕೇಳಿದ್ರೆ ಕೇಳಿ.
ಅಪ್ಪ, ನಂಗೆ ಯಾರ ಎಲ್ಲಾ ಬದಿ ಸೌಜನ್ಯಕ್ಕ ಒಂದ್ಸರಿ ಪಟ ಕಂಡತಿಗೆ ಎಲ್ಲಾ ಬದಿ ಸೌಜನ್ಯಕ್ಕ ಕಂಡಾಗೆ ನನ್ ತಂಗಿ ಮುಖ ಕಂಡು ಅವಳ ತನ್ನೇ ಆಗ.
ಹೌದಾ ಮಗ? ಅದೇ ಶಕ್ತಿಯಂ ಸೌಜನ್ಯಕ್ಕನ ಶಕ್ತಿ ಅಂತೇಳಿ ಹೇಳುದು ಅಕ್ಕ. ನ್ಯಾಯ ಸಿಗತ್ತೆ, ಅದ್ರಾಗ ಏನು ಮಾಡೋದು ಬೇಡ ಅಕ್ಕ, ಹೆದರ್ಕೊಂಬ ಬೇಡ. ಸ್ವಲ್ಪ ಲೇಟ್ ಆಗತ್ತೆ, ಯಾಕಂತ ಹೇಳ್ದಾಗಿದ್ರೆ ತೆಗೆದಷ್ಟು ಆಗದಂಗೂ ಬರ್ತಾ ಇತ್ತು ಈಗ. ಪ್ರತಿಯೊಂದು ಸೌಜನ್ಯಕ್ಕ ಒಂದಲ್ಲ, ಅಲ್ಲಿ ಆನೆ ಮಾವುತ ಅಂದೇಳಿ ಅವ್ರನ್ನ ಕೊಲೆ ಮಾಡಿರ, ಅಲ್ಲೊಂದ್ ದೊಡ್ಡ ಹೋಟ್ಲ್ ಕಟ್ಸಿರ, ಅದು ಆನೆ ಮಾವುತನ ಮಕ್ಕಳಿಗೆ ಕೊಡ್ಲಿಲ್ಲ, ಸುಮಾರು ಮಾಡಿದ್ರು. ವೇದವಲ್ಲಿ, ಪದ್ಮಲತಾ, ಹಲವಾರು ಎಷ್ಟೋ ಜನನ ಇದ್ ಮಾಡಿ. ನಮ್ಗೆ ಈಗ ಮುಂಚಿಂದ ಗೊತ್ತಿದ್ದಿತ್ತು, ಆದ್ರೆ ಮಾತಾಡ್ಲಿಕ್ಕೆ ದನಿ ಎತ್ತುಕ್ ಆಗುದಿಲ್ಲ ಇತ್ತು ನಮ್ಮ ಹತ್ರ. ನಾವು ಇರುವುದೆಲ್ಲೋ ಏನು ಅಂದೇಳಿ. ನಾವು ಈಗ ದುಡುದು ಯಾಕೆ ಹೇಳ, ದುಡುದು ಯಾಕೆ ನಮ್ಮ ಹೊಟ್ಟೆ ಹೊರ್ಕೊಳ್ಳೋಕ್ಕಾಗಿ. ನಮ್ಗೇನು ಹಣ ಬೇಕಾಗಿಲ್ಲ, ನಮ್ಗೆ ನ್ಯಾಯ ಬೇಕಾಗಿ. ಇನ್ನೊಬ್ರು ಕೊಟ್ಟದ್ದು ಭಿಕ್ಷೆ ಬೇಕಾಗಿಲ್ಲ, ನಮ್ಗೆ ನ್ಯಾಯ ಬೇಕಾಗಿರೋದು. ಬೇಡ್ಕ ತಿಂದ್ರು ಅಡ್ಡಿಲ್ಲ, ಯಾವ್ದು ಧರ್ಮದಿಂದ ಬೇಡ್ಕ. ಈಗ ಒಂದ್ ನಮ್ಗೀಗ ಹೊಟ್ಟೆ ಊಟ ಮಾಡು ಕೆಲಸ ಮಾಡೋಕತ್ಲ ಊಟ ಮಾಡೋಕಿಲ್ಲ ಅಂದೇಳಿ ಹೇಳ್ರೆ ಹೋಗಿ ತಟ್ಟೆ ಹಿಡ್ಕ ಬೇಡ್ಲಕ್, ಅದರಿಂದ ಮರ್ಯಾದೆ ಹೋಗುದಿಲ್ಲ. ಹಾಗಂತೇಳಿ ಹೇಳಿ ಇನ್ನೊಬ್ಬ ನಾವೇನಾದ್ರು ಇದ್ ಮಾಡ್ತೆ, ಇಂಥದ್ ನನ್ನ ಕೇಸ್ ಮುಚ್ಚಿ ಹಾಕ, ನಾನ್ ನಿನ್ಗೆ ಇಂತಿಷ್ಟು ಹಣ ಕೊಡ್ತೆ, ನೀನು ಇದನ್ನ ಇದ್ ಮಾಡ ಅದ್ನ ಇದ್ ಮಾಡ ಅಂದೇಳಿ ಹೇಳ್ರೆ ಅದ್ನ ದುಡ್ಕ ಬಂದಾಗಿದ್ರೆ ಆ ಭಗವಂತ ಆ ಲಾವ ಮೆಚ್ಚುದಿಲ್ಲ ಪರಮಾತ್ಮ, ಗೊತ್ತಾಯಿಲ್ಲ? ಎಲ್ಲ ನ್ಯಾಯ ಸಿಗತ್ತೆ, ಅದಕ್ಕೆ ಹೆದರ್ಕೊಳ್ಳೋ ಬೇಡ, ಏನು ಇದ್ ಮಾಡಬೇಡ. ಸ್ವಲ್ಪ ಅದು ನಮ್ಗೀಗ ಕಾಣ ಇಲ್ಲಿಗ ಹೊರ ನಾವು ನಮ್ದು ಸ್ಟೇಟಸ್ಗೆಲ್ಲ ಇದೆಲ್ಲ ಹಾಕತ್ತಿದ್ದ ಕಂಡ್ರೆ ಕೆಲವ್ರು ಹೇಳ್ತಾರೆ ಅವನಿಗೆ ಅದು ಹಂಗ್ ಸಿಕ್ಕುದಿಲ್ಲ, ಅಲ್ಲ ಆ ರೀತಿ ಈ ರೀತಿ ಆಯ್ತು ಅಂದೇಳಿ ಹೇಳ್ತಾರೆ. ಅವರಿಗೆಲ್ಲ ವಾದ, ಕೆಲವ್ರು ಫಸ್ಟ್ ವಾದ ಮಾಡ್ತಾ ಇದ್ದೆ ನಾನು, ಈಗ ವಾದ ಮಾಡೋಕ್ ಹೋಗುದಿಲ್ಲ. ನಮ್ಮದ ಇದೇನ ನಮ್ಮ ಕೆಲಸ ನ್ಯಾಯ ಸಿಕ್ಕುವುದು ಅಷ್ಟು ಮಾತ್ರ, ಅದ್ನೇನ್ ಬೇಕು ಅಷ್ಟು ಮಾತ್ರ ನಾವು ಮಾಡುದು ಅಕ್ಕ. ನೀ ಯಾರು ಕೇಂಡಾಗಿದ್ರು ಸೌಜನ್ಯಕ್ಕೆ ನ್ಯಾಯ ಸಿಕ್ಕದ್ ಕಾರಣ ನಿನ್ನ ವೈಭು ಧಾರವಾಡದಾಗೆ ಹೇಳ್ದಾಳ ಅಂಬ್ರೆ, ಧಾರವಾಡದಾಗೆ ಅಂತ ಹೇಳ್ದಾಳೆ, ಅಮ್ಮನ ಹತ್ರ ಕೇಳಿ ಹೇಳ್ತಾಕ
ಎಂತ ಹೇಳುದು?
ಓಯ್ ಬೋಲ್ ಶಾಲೆಗೆ ಟೀಚರ್ ಅಂತದ ಕೇಂದ್ರ ಹೇಳ್ದೆ ಅಲ್ಲಿ ಅಂತ ಹೇಳ್ದ, ನೀನಂತ ಓದಿ ಅಂತ ಹೇಳ್ದ.
ಹಾ, ನಾನು ಸೌಜನ್ಯಕ್ಕೆ ನ್ಯಾಯ ಕೊಡ್ತೀನಿ.
ಎಂತ ಎಂತ ಹಾಂಗ ಹೇಳ್ದ ಅಲ್ಲ ಅದು.
ನೀನ ಓದಿ ಏನಂತೆ ಕೇಳ್ರು. ನಾನು ಓದಿ ಲಾಯರ್ ಆಗಿ ಸೌಜನ್ಯಕ್ಕೆ ನ್ಯಾಯ ಕೊಡ್ತಿ ಅಂದ್ರು.
ಕಾಣ ಓಯ್ ಬೊಕ್ಕ ನಿನ್ ಕಡೆಗೆ ಚೆನ್ನ ಹೇಳಲ್ದ ಕಾಣ. ಅವಳಿಗೂ ನಾನಾರು ಈಗ 24 ಗಂಟೆ ದಿನ ಇದ್ ಮಾಡ್ತಾರೆ, ಅಲ್ಲಿ ಯಾರು ಇದ್ ಮಾಡ್ತಾರೆ? ಅಪ್ಪ ಬಾಬದ ರಾತ್ರಿ ಮಧ್ಯ 10-11 ಗಂಟೆ ಹತ್ತ ಅಭಿ ಕೈಲಕ್ಕೆ ಅಮ್ಮನ ಹತ್ರ ಕೇಂದ್ರ ಅಮ್ಮ ಹೇಳ್ತಾಳೆ, ಅದ್ ನಾವಿಲ್ಲಿ ಮೊಬೈಲಾಗೆಲ್ಲ ಕಾಣ್ತಿರುತ್ತಲ್ಲ, ಅವ್ರ ಮನೆ ಟಿವಿ ಇದ್ರು ಅವ್ರ ಮೊಬೈಲ್ ಕಾಣ್ತಾ ಇದ್ರು. ಯಾಕೆ? ಅದು ಸೌಜನ್ಯಕ್ಕನ ಶಕ್ತಿ, ಗೊತ್ತಾಯ್ತಾ? ವೈಭವ ಇಲ್ಲೆಲ್ಲ ಬಂದಲ್ಲಿ ಕೇಳ್ಕೊಂಡು ಹೋದವಳು ಅಷ್ಟೇ. ಈಗ ಬಂದಾಗಿಂದ ಶಾಲೆ ರಜೆಗೆ ಬರ್ತಾಳ, ಬಿಟ್ರೆ ಇದ್ ಮಾಡುದಿಲ್ಲ. ಆರ್ ವೈಭವ ಕೇಳ್ತಕ್ಕ ನಾನು ಲಾಯರ್ ಆಗಿ ಸೌಜನ್ಯಕ್ಕನಿ ನ್ಯಾಯ ಕೊಡಿಸ್ತೀಯ ಅಂತ ಹೇಳಿ. ಸೌಜನ್ಯಕ್ಕನಿಗೆ ಲಾಯರ್ ಆಪ್ಕು ಬಿಡುದಿಲ್ಲಲ್ಲ ಮಗ, ಅವರದ್ದೇ ಧರ್ಮಸ್ಥಳದಲ್ಲೇ ಕಾಲೇಜಿಗೆ ಓದದ್ದವಳು. ಧರ್ಮಸ್ಥಳ ಕಾಲೇಜಿಗೆ ಓದದ್ದ ಅಂತ ಅವಳನ್ನ ಇದ್ ಮಾಡ್ಕೊಂಡವ್ರು ಇವತ್ತು ನ್ಯಾಯ ಸಿಗ್ಲಿಲ್ಲ, ಓದಕ್ಕೆ ಬಿಡುದಿಲ್ಲ ಅಲ್ಲ. ಎಲ್ಲ ಹೆಚ್ಚಿನ ಈಗ ನೋಡ, ನಾನ್ ಅದಕ್ಕೆ ನಿಮ್ಮನ್ನ ಈಗ ಗೌರ್ಮೆಂಟ್ ಶಾಲೆಗೆ ಹಾಕೋದು ಯಾಕೆ ಗೊತ್ತಾ? ಇಲ್ಲೇ ಮನೆ ಹತ್ರ. ಪ್ರೈವೇಟ್ ಶಾಲೆಗೆ ಹಾಕಿದಾಗಿದ್ರೆ ಅಲ್ಲಿ ಎಲ್ಲ ಬಕಾಸುರರೇ ಇಬ್ದು ಪೂರಾ ಜನ, ಯಾರು ಇದ್ ಮಾಡುದಿಲ್ಲ. ಅದಕ್ಕೆ ಗೌರ್ಮೆಂಟ್ ಶಾಲೆ ಒಳ್ಳೆ ಅಂದ ಇದ್ ಮಾಡುದು. ಗೌರ್ಮೆಂಟ್ ಶಾಲೆಗೆ ಇದು ನಮ್ಗೆ ಸವಲತ್ತು ಸಿಗುತ್ತೆ, ನಮ್ದು ದುಡ್ಡು ಖರ್ಚು ಮಾಡಿ ನಮ್ಮ ಮಕ್ಕಳನ್ನ ಬಲಿ ಕೊಟ್ಟು ಯಾಕೆ ಸುಮ್ನೆ ಪ್ರೈವೇಟ್ ಶಾಲೆಗೆ ಹೋಗ ಕಳ್ಸಕ್ ಅವ್ರನ್ನ? ಪ್ರೈವೇಟ್ ಶಾಲೆ ಕಲ್ತಾಗಿದ್ರೆ ಕೆಲ್ಸ ಸಿಗುತ್ತಂದೇಳಿ ನಾವು ಆಸೆ ಇಟ್ಕೊಂಬ, ಆಸೆ ಎಲ್ಲ ಇಟ್ಕೊಂಬಕಾಗ ನಮ್ಮ ಮಕ್ಕಳು ಏನ್ ಗೊತ್ತಾ, ನಾಲ್ಕು ಜನ ಉಪಕಾರ ಮಾಡದೆ ಇದ್ರು ಅಡ್ಡಿಲ್ಲ, ಒಬ್ಬ ಮನುಷ್ಯನಿಗೆ ಉಪದ್ರ ಆಗ್ಬಾರ್ದು ಅವರಿಂದ, ಹಂಗಾಗಿ ಇದ್ ಮಾಡೋದು ಅಕ್ಕ. ಮತ್ತೆ ಅಂತಾರು ಹೇಳ್ದಿದ್ರು ಕೊನೆದ ಒಂದು ನಿಂದ ಇದು ಅನಿಸಿಕೆಯನ್ನು ಅಕ್ಕ ತಂಗಿ ಇಬ್ರು ಒಟ್ಟಾಗಿ ಹೇಳುದಾದ್ರೆ ಹೇಳಿ ಬಿಡಿ. ನಾನು ಉಣ್ಕೊ ಬಂದು ಮುನಿಕಂತೆ ಈಗ.
ನೀವು.
ಮಹೇಶ ಜೈನಿಗೆ ಎಲ್ಲರಿಗೆ, ಸೌಜನ್ಯ ಹೋರಾಟಗಾರರಿಗೆ ಎಲ್ಲರಿಗೆ ಏನಾದ್ರು ಹೇಳುದಾದ್ರೆ ಹೇಳಿಬಿಡಿ.
ಮಮ್ಮ, ಎಲ್ಲಾ ಸೌಜನ್ಯ ಹೋರಾಟಗಾರರೇ, ಸೌಜನ್ಯಕ್ಕೆ ನ್ಯಾಯ ಸಿಕ್ಕೇ ಸಿಕ್ಕುತ್ತದೆ. ಯಾರು ಹೆದರ್ಕಬೇಡಿ, ಹೆದರ್ಕಬೇಡಿ. ಸೌಜನ್ಯಕ್ಕೆ ನ್ಯಾಯ ಸಿಕ್ಕುದು ಖಂಡಿತವೇ ಖಂಡಿತ, 100ಕ್ಕೆ 100 ಹೇಳ್ತೇನೆ. ಜೈ ಸೌಜನ್ಯಕ್ಕೆ, ಜೈ ಯಲ್ಲಪ್ಪ ಮಂಜುನಾಥ ಸ್ವಾಮಿ.